ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಲ್ಲೇಶ್ವರಂ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಶಿವರಾಮೇಗೌಡ ಅವರ ನೇತೃತ್ವದಲ್ಲಿ ಶ್ರೀ ನಾಲ್ವಡಿ ಕೃಷ್ಣರಾಜರವರ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಶ್ರೀ ಅಶ್ವಥ್ ನಾರಾಯಣ್ ರವರು, ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾದ ಸಾರಾ ಗೋವಿಂದ್ ರವರು, ಶ್ರೀ ಪಾಲನೇತ್ರರವರು, ಚಿತ್ರನಟರಾದ ಶ್ರೀ ಗಣೇಶ್ ರವರು, ಗೋವಿಂದ್ ರವರು ಹಾಗೂ ಸಂಘಟನೆಯ ಇತರ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಜಿಲ್ಲೆ, ಈ ಎರಡು ಜಿಲ್ಲೆಗಳು ಕೂಡ ಅವರ ಜೀವನ ಪರ್ಯಂತ ಎಲ್ಲಿವರೆಗೆ ಆ ಎರಡು ಹೆಸರು ಇರುತ್ತೋ, ಆ ಜನ ಎಲ್ಲಿವರೆಗೆ ಇರ್ತಾರೋ ಈ ಪುಣ್ಯಾತ್ಮನ ಹೆಸರು ಹೇಳ್ಕೊಂಡು ಜೀವನ ಮಾಡಬೇಕು ಅಂತ ವ್ಯಕ್ತಿ. ಇಂತಹ ಒಬ್ಬ ಪುಣ್ಯಾತ್ಮನ ಸ್ಮರಣೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಿಮಗೆ ಒಂದು ಸಣ್ಣ ರಾಜವಂಶಸ್ಥರ ಕುಡಿ ಮೈಸೂರು ಜಿಲ್ಲೆಯಲ್ಲಿ ಸಂಸದರಾಗಿ ಶ್ರೀಕಂಠದತ್ತ ಒಡೆಯರ್ ಅವರು ಚುನಾವಣೆಗೆ ನಿಲ್ತಾರೆ. ಆ ಸಂದರ್ಭದಲ್ಲಿ ಇಡೀ ಮೈಸೂರು ಜಿಲ್ಲೆ ಅವ್ರನ್ನ ನಾವೆಲ್ಲರೂ ಕೇಳ್ಕೊಳ್ತೀವಿ. ಅದಕ್ಕೆ ಪೂರಕವಾಗಿ ನಾನು ಎಲ್ಲ ಸಿದ್ಧತೆಗಳನ್ನ ಅಲ್ಲಿ ಮೂರು ಜನ, ಅವ್ರ ತಾಯಿ, ಅವ್ರ ಮಗ, ಮೂರು ಜನಕ್ಕೂ ಕೂಡ ಇದು ನಮಗೆ ಈ ಸಂಸ್ಕೃತಿ ನಮಗೆ ಬೇಕು.
ಅವರು ಮೈಸೂರು ಪಳೆಯುಳಿಕೆಯಲ್ಲೇ ಆಗಾಗ ಹೋಗಿ ಬರ್ತಾ ಇರ್ತಾರೆ ಪ್ರತಿ ವಾರನೂ. ನಾಲ್ವಡಿ ಕೃಷ್ಣರಾಜ ಬಗ್ಗೆ ಓಡೋ ಮಾತಾಡಿದ್ರೆ ತಪ್ಪಾಗತ್ತೆ, ನೀವೇ ಸಹ ನಿಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ಏನ್ ಹೇಳೋದು, ಬಯೋಡೇಟಾ ಓದ್ಬೇಕು. ಒಂದು ಮನುಷ್ಯ ಒಂದು ಜೀವನದಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲಿ ಸಾಧನೆ ಮಾಡೋಕ್ಕಾಗತ್ತೆ. ಅದು ಆ ಕಾಲದಲ್ಲಿ ಅಂದ್ರೆ ವ್ಯವಸ್ಥೆನೂ ಬಹಳ ಅಂದ್ರೆ ಬನಾರಸ್ ಹಿಂದೂ ಯೂನಿವರ್ಸಿಟಿಗೆ ಫಸ್ಟ್ ಟೈಮ್ ಟ್ರಾನ್ಸ್ಫರ್ ಆಗಿ ಯು ಪಿಯಲ್ಲಿ ಇಲ್ಲಿರೋ ರಾಜಭವನದಲ್ಲಿ ಬಹಳ ಪ್ರಸಿದ್ಧವಾದ ಯೂನಿವರ್ಸಿಟಿ, ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋದು. ಕಲ್ಕಟ್ಟಾದಲ್ಲಿ ಡ್ಯಾಮ್ ಕಟ್ಟಿದ್ದಾರೆ. ಕಲ್ಕಟ್ಟ ಡ್ಯಾಮ್.
ಈ ಒಂದು ಕಾರ್ಯಕ್ರಮಕ್ಕೆ ಕೊನೆ ಗಳಿಗೆ ಹೇಳಿದ್ರು, ಬಹಳ ಖುಷಿಯಾಗಿ ನೀವೆಲ್ಲ ಸಹಕರಿಸಿದ ಎಲ್ಲ ಕಾರ್ಯಕರ್ತರು ಬಂದಂತ ಅತಿಥಿಗಳಿಗೆ ಗೌರವ
ಎಲ್ಲಿಗೆ ಬರ್ಲಿ?
ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ, ಯಾಕಂದ್ರೆ ಇಂಥವ್ರು ಮಾಡಿದ್ರು ಇಂಥವ್ರು ಮಾಡಿದ್ರು ಹೇಳಿದ್ರೆ ಮಾಡಿದ ಪುಣ್ಯಗಳು ಇದಾಗತ್ತೆ. ಅದರಿಂದ ಎಲ್ಲ ಕಾರ್ಯಕರ್ತರು ಸಹಕರಿಸಿದ್ದಾರೆ, ಅವರೆಲ್ರಿಗೂ ಸಹ ಧನ್ಯವಾದಗಳು ಹೇಳಿ ಅನ್ನದಾನ ತಮ್ಮಲ್ಲಿ ಯಾರು ಒಂದಿಬ್ಬರಿಗೆ ಬಡಿಸ್ಬಿಟ್ಟು ಹೋಗ್ಬಿಟ್ಟಾಯ್ತು.
ಆತ್ಮೀಯ ಮತ್ತು ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳೇ, nalvadi krishnaraja wadiyar ಅವರ ಅಭಿಮಾನಿಗಳೇ, Nalvadi Krishnaraja wadiyar ಅವರ ಜಯಂತಿಯನ್ನ ಇವತ್ತು ನಮ್ಮ ಮಲ್ಲೇಶ್ವರಮಿನ ವೃತ್ತದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶಿವರಾಮೇಗೌಡ್ರೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ಗೋವಿಂದರಾಜ್ ಅವರೇ, ಸಮಾಜ ಸೇವಕರು ಹಾಗೂ ಸಕ್ರಿಯವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುತ್ತಿರುವಂತ ಸನ್ಮಾನ್ಯ ಸುರೇಶ್ ಅವರೇ, ಸಾಹಿತಿಗಳು, ಸದಾ ನಮ್ಮ ಮಲ್ಲೇಶ್ವರಮಿನ ಮಹಾಕವಿ ಕುವೆಂಪು ಅವರ ಹೆಸರು ನೇಮ್ ಏನು ರಸ್ತೆನ ಅವರ ಹೆಸರಲ್ಲಿ ನಾಮಕರಣವನ್ನ ಮಾಡಲಿಕ್ಕೆ ಕಾರಣಕರ್ತರಾಗಿರುವಂತಹ ಪಾಲ್ನೇತ್ರ ಅವರೇ, ನಿಕಟ ಪೂರ್ವ ನಗರಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಮಂಜುನಾಥ್ ರಾಜ್ ಅವರೇ, ಮುನ್ನೂರಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವಂತಹ ಗಣೇಶ್ ರಾವ್ ಅವರೇ, ಆತ್ಮೀಯರೇ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಂದೆಂದೂ ನಮ್ಮೆಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಪ್ರೇರೇಪಣೆ ಅಂದ್ರೆ ಒಂದು ಶಕ್ತಿ ಮತ್ತು ಒಂದು ಪ್ರೇರೇಪಣೆ, ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರೇರೇಪಣೆ ಅಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವತ್ತು ಯಾರೇ ಒಬ್ಬ ವ್ಯಕ್ತಿ ನಾಡಿನಲ್ಲಿ ಯಾವುದೇ ಒಂದು ಒಳ್ಳೆ ಸ್ಥಾನವನ್ನು ಪಡ್ಕೊಂಡ್ರೆ ಅಥವಾ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಆದ್ರೆ ಮೊದಲು ಎಲ್ಲರೂ ಹೋಗಿ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಸಮಾಧಿ ಹತ್ರ ಹೋಗ್ಬಿಟ್ಟು ಅವ್ರ ಆಶೀರ್ವಾದ ಪಡ್ಕೊಂಡ್ ಬರ್ಬೇಕು.
ಪಾಪ ಇಲ್ಲ, ನೀವು ಹಾಕಿ ಹಾಕಿ.
Triple three two. ಅಲ್ಲ ಕಣವ,
ಹೌದಾ? ಹಾಕಿ ಹಾಕಿ ಹಾಕಿ.
ಒಳ್ಳೇದೆಲ್ಲ ಆರೋಗ್ಯಕ್ಕೆ ಹಾಕಲ್ಲ.
Nalvadi Krishnaraja ಒಡೆಯರವ್ರನ್ನ ಈ ನಾಡಿನ ಜನ ನೆನೆಸ್ಕೊಳ್ದಲೇ ಇದ್ರೆ ಅವರು ಈ ನಾಡಿನವ್ರು ಆಗಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ ಬಗ್ಗೆ ನಾವೆಲ್ಲ ಹೇಳಿದ್ರೆ ಬಹಳ ತಪ್ಪಾಗತ್ತೆ.
ಇವತ್ತು ನಾವು ಬೆಂಗಳೂರಲ್ಲಿ ನೀರು ಕುಡಿತಕ್ಕಂಥವ್ರು ನೀರನ್ನ ನೋಡ್ದಕ್ಕೆ ಆ ಪುಣ್ಯಾತ್ಮನಿಗೆ ಒಂದು ನಮಸ್ಕಾರ ಮಾಡಬೇಕು. ಕಾವೇರಿ ನೀರನ್ನ ಬೆಂಗಳೂರಿಗೆ ಕೊಟ್ಟಂಥವ್ರು, ಬೆಂಗಳೂರಿಗೆ ಮೊದಲು ವಿಶ್ವ ಭಾರತದಲ್ಲೇ ಮೊದಲು ವಿದ್ಯುತ್ ಸಂಪರ್ಕವನ್ನ ಬೆಂಗಳೂರಿಗೆ ಕೊಟ್ಟಂಥ ಪುಣ್ಯಾತ್ಮರು, ಮೈಸೂರು ಬೆಂಗಳೂರು ಸಿಮೆಂಟ್ ರಸ್ತೆ ಮಾಡಿದವರು, ಕನ್ನಡಿಗರ ಉದ್ಯೋಗಕ್ಕಾಗಿ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿದವರು, Mysuru sandal soap, Mysuru lamps, Mysuru bank, ಮಹಿಳೆಯರಿಗೋಸ್ಕರ ಶಿಕ್ಷಣ ಬೇಕು ಅಂತೇಳಿ ಮಹಾರಾಣಿ ಕಾಲೇಜ್ನ ಸ್ಥಾಪನೆ ಮಾಡಿದವರು, ಹಾಗೆ ಇಂಜಿನಿಯರ್ಗಳು ಇಲ್ಲೇ ಮಾಡೋಕೆ ಎಸ್ ಜೆ ಪಾಲಿಟೆಕ್ನಿಕ್ ಕಾಲೇಜ್ ಮಾಡಿದವರು, ವಿಜ್ಞಾನಿಗಳಿಗೋಸ್ಕರ ಟಾಟಾ ಇನ್ಸ್ಟಿಟ್ಯೂಟ್ಗೆ ಜಾಗ ಕೊಟ್ಟವರು. ಅವ್ರದ್ದು ಎಷ್ಟು ಹೇಳಿದ್ರು ಅದಕ್ಕೊಂದು ಕೊನೆನೇ ಇಲ್ಲ. ಇಷ್ಟೆಲ್ಲ ಸಾಧನೆ ಮಾಡಿದಂಥ ಮಹಾಪುರುಷನ ಇವತ್ತೆಲ್ಲ ಮರ್ತಿ ಯಾವುದೋ ಸಿನಿಮಾ ನಟ, ಯಾವುದೋ ಕಿತ್ತೋದ ಇನ್ನೊಬ್ಬ ಸೆಲೆಬ್ರಿಟಿ ಬೆಳಿಗ್ಗೆ ಆರು ಗಂಟೆಗೆ ಅವನ ಮನೆ ಮುಂದೆ ದೊಡ್ಡ ದೊಡ್ಡ ಕೇಕ್ ಇಟ್ಕೊಂಡು ಹೋಗ್ಬಿಡ್ತಾರೆ. ನಾವು ನಿಜವಾಗ್ಲೂ ದೇವರು ಅಂತ ದೈವ ಸ್ವರೂಪಿಗಳಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರನ್ನ ಈ ನಾಡಿನ ಜನ ಸ್ಮರಣೆ ಮಾಡಬೇಕು. ಮರಿತಿರೋ ಜನಕ್ಕೆ ಅವ್ರ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ಇವತ್ತು ಅವ್ರ ಹೆಸರಿನಲ್ಲಿ, ಅವರ ಜನ್ಮ ದಿನಾಚರಣೆ ಹೆಸರಿನಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸೋದ್ರ ಮುಖಾಂತರ ವಿಶೇಷವಾಗಿ ಅವರ ಕಾರ್ಯಕ್ರಮವನ್ನು, ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ವಿ ಈ ನಾಡಿನ ಜನಕ್ಕೆ. ಯಾಕಂದರೆ ಅರಮನೆಯಲ್ಲಿ ಇದ್ದಂಥ ಚಿನ್ನವನ್ನು ಅಡ ಇಟ್ಟು ಕನ್ನಂಬಾಡಿ ಕೆ ಆರ್ ಎಸ್ ಡ್ಯಾಮ್ನ ಕಟ್ಟದಂಥ ಪುಣ್ಯಾತ್ಮ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.